ಇನ್ನು ಜಾಮೀನಿಗೋಸ್ಕರ ಅರ್ಜಿ ಸಲ್ಲಿಸಿದ್ದಂತಹ ಪವಿತ್ರ ಗೌಡ ವಾಪಸ್ ಪಡೆದಿದ್ದಾರೆ. ಜಾಮೀನು ಅರ್ಜಿಯನ್ನ ವಾಪಸ್ ಪಡೆದಿದ್ದಾರೆ ಪವಿತ್ರ ಗೌಡ. ಹೈಕೋರ್ಟ್ ಏಕಸದಸ್ಯ ಪೀಠಕ್ಕೆ ಸಲ್ಲಿಸಿದ್ದಂತಹ ಅರ್ಜಿ ಇದು. ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಪೀಠದಿಂದ ಜಾಮೀನು ಅರ್ಜಿಯನ್ನ ವಾಪಸ್ ಪಡೆದಿದ್ದಾರೆ. ಹೈಕೋರ್ಟ್ ಏಕಸದಸ್ಯ ಪೀಠಕ್ಕೆ ಸಲ್ಲಿಸಿದ್ದ ಜಾಮೀನು ಅರ್ಜಿ ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಜಾ ಆಗಿತ್ತು. ಪವಿತ್ರ ಪರ ಹಿರಿಯ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದ ಮಂಡಿಸಿದ್ರು. ಮತ್ತೆ ಸೆಷನ್ಸ್ ಕೋರ್ಟ್ಗೆ ಹೊಸದಾಗಿ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಲಿದ್ದಾರೆ. ಸೆಷನ್ಸ್ ಕೋರ್ಟ್ ಅಲ್ಲಿ ಜಾಮೀನು ಅರ್ಜಿ ವಜಾ ಆಗಿತ್ತು. ಹಿರಿಯ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದ ಮಂಡಿಸಿದ್ರು ಪವಿತ್ರ ಪರ. ಈಗ ಮತ್ತೆ ಸೆಷನ್ಸ್ ಕೋರ್ಟ್ಗೆ ಹೊಸದಾಗಿ ಅರ್ಜಿ ಸಲ್ಲಿಕೆ ಮಾಡಲಾಗುತ್ತೆ. ಚಾರ್ಜ್ ಶೀಟ್ ಸಲ್ಲಿಕೆಗೂ ಮುನ್ನವೇ ಪವಿತ್ರ ಗೌಡ ಜಾಮೀನಿಗೋಸ್ಕರ ಅರ್ಜಿ ಹಾಕಿದ್ರು. ಬೇರೆ ಎಲ್ಲ ಆರೋಪಿಗಳು ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ಲಿ ಅಂತ ಸೈಲೆಂಟ್ ಆಗಿದ್ರು. ಆದ್ರೆ ಪವಿತ್ರ ಪರ ವಕೀಲರು ಇಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಗೂ ಮುನ್ನವೇ ಜಾಮೀನಿಗೋಸ್ಕರ ಅರ್ಜಿ ಹಾಕಿದ್ರು. ಆದ್ರೆ ಜಾಮೀನು ಸಿಕ್ಕಿರ್ಲಿಲ್ಲ. ಈಗ ಜಾಮೀನು ಅರ್ಜಿಯನ್ನ ವಾಪಸ್ ಪಡೆದಿದ್ದಾರೆ. ಜಾಮೀನು ಅರ್ಜಿ ವಜಾ ಆಗೋದಕ್ಕೆ ಏನ್ ಕಾರಣ ಅನ್ನೋದನ್ನು ಕೂಡ ಆ ಪಾಯಿಂಟ್ಸ್ ನೋಡ್ತಾ ಇದ್ರಿ ನೀವು. ಈಗ ಮತ್ತೆ ಸೆಷನ್ಸ್ ಕೋರ್ಟ್ಗೆ ಹೊಸದಾಗಿ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ. ಪವಿತ್ರ ಗೌಡ ಜಾಮೀನು ಅರ್ಜಿ ವಜಾ ಆಗೋದಕ್ಕೆ ಏನ್ ಕಾರಣ? ಪವಿತ್ರ ಗೌಡ ಪರ ವಕೀಲರು ಟಾಮಿ ಸೆಬಾಸ್ಟಿಯನ್ ಹೇಳೋ ಪ್ರಕಾರ ಪವಿತ್ರ ಗೌಡ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಯಾವುದೇ ಸಂಚನ್ನ ರೂಪಿಸಿರ್ಲಿಲ್ಲ. ದರ್ಶನ್ ಅಂಡ್ ಗ್ಯಾಂಗಿನ ಜೊತೆ ಸೇರಿ ಯಾವುದೇ ಸಂಚನ್ನ ರೂಪಿಸಿರ್ಲಿಲ್ಲ, ಅದರಲ್ಲಿ ಭಾಗಿ ಕೂಡ ಆಗಿರ್ಲಿಲ್ಲ, ಯಾವುದೇ ಮಾರಕಾಸ್ತ್ರಗಳಿಂದ ಆಕೆ ಹಲ್ಲೆ ನಡೆಸಿರ್ಲಿಲ್ಲ. ಹಾಗಾಗಿ ಆಕೆ ಎ ಒನ್ ಆರೋಪಿ ಹೇಗಾಗ್ತಾಳೆ ಅನ್ನೋದು ಒಂದು ವಾದ. ಆದ್ರೆ ಜಾಮೀನು ಸಿಗಬೇಕು ಅಂತ ಇಂತಹ ಅಂಶಗಳನ್ನ ಉಲ್ಲೇಖ ಮಾಡಿದ್ರು. ಆದ್ರೆ ಜಾಮೀನಿಗೆ ಪೊಲೀಸರು ಪ್ರಬಲವಾಗಿ ವಿರೋಧ ಮಾಡ್ತಾರೆ. ಎ ಒನ್ ಆರೋಪಿಯನ್ನಾಗಿ ಪವಿತ್ರ ಗೌಡನ್ನ ಮಾಡಿದ್ದಾರೆ ಅಂತ ಅಂದ್ರೆ ಅದಕ್ಕೇನು ಕಾರಣ ಅನ್ನೋದನ್ನು ಕೂಡ ಪೊಲೀಸರು ನೀಡ್ತಾರೆ. ತನಿಖೆ ನಡೀತಾ ಇದೆ, ಆಗಿನ್ನು ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರ್ಲಿಲ್ಲ. ಈ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ರೂ ಸಹ ಚಾರ್ಜ್ ಶೀಟ್ ನಲ್ಲಿ ಏನು ಉಲ್ಲೇಖ ಆಗಿದೆ ಪವಿತ್ರ ಗೌಡ ವಿಚಾರವಾಗಿ? ಆಕೆ ಯಾವುದೇ ಮಾರಕಾಸ್ತ್ರಗಳನ್ನ ಬಳಸಿಲ್ದೇ ಇರ್ಬೋದು ರೇಣುಕಾಸ್ವಾಮಿ ಹಲ್ಲೆ ನಡೆಸೋದಕ್ಕೆ. ಆದ್ರೆ ಆಕೆ ಹೇಳಿದಂತ ಒಂದು ಮಾತಿತ್ತಲ್ಲ, ಬಿಡಬೇಡಿ ಅವನನ್ನ, ಕಿಲ್ ಹಿಮ್ ಅಂತ. ಆಕೆಯ ಆ ಒಂದು ಮಾತು ಬರ್ತಾ ಇದ್ದಂತೆ ದರ್ಶನ್ ಕೂಡ ರೇಣುಕಾಸ್ವಾಮಿ ಮೇಲೆ ಅಟ್ಯಾಕ್ ಮಾಡ್ತಾರೆ. ದರ್ಶನ್ ಗ್ಯಾಂಗ್ ಕೂಡ ರೇಣುಕಾಸ್ವಾಮಿಯ ಮೇಲೆ ಅಟ್ಯಾಕ್ ಮಾಡುತ್ತೆ. ವೆಪನ್ಗಿಂತ ಸ್ಟ್ರಾಂಗ್ ಆಗಿ ಕೆಲಸ ಮಾಡತ್ತೆ ಪವಿತ್ರ ಗೌಡ ಬಾಯಲ್ಲಿ ಬಂದಂತ ಆ ಒಂದು ಮಾತು. ಇಷ್ಟೆಲ್ಲ ಆದ್ಮೇಲೆ ಆಕೆ ಎ ಒನ್ ಆರೋಪಿ ಆಗದೆ ಇರೋದಕ್ಕೆ ಹೇಗೆ ಸಾಧ್ಯ ಮತ್ತು ಆಕೆಗೆ ಜಾಮೀನ್ ಸಿಗೋದಕ್ಕೆ ಹೇಗೆ ಸಾಧ್ಯ ಅಂತ ಪೊಲೀಸರು ವಾದ ಮುಂದಿಡ್ತಾರೆ. ನೋಡೋಣ ಇದ್ರ ಬಗ್ಗೆ ಏನೆಲ್ಲ ಆಗತ್ತೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.